ನಮಸ್ತೆ ವೀಕ್ಷಕರೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ಮೆಂತೆ ಸೊಪ್ಪಿನ ಪರೋಟ ಹೇಗೆ ಮಾಡೋದು ಅಂತ ತಿಳಿದುಕೊಳ್ಳೋಣ. ಮೆಂತೆ ಸೊಪ್ಪಿನಲ್ಲಿ ಕಬ್ಬಿಣದ ಅಂಶ, ಕ್ಯಾಲ್ಸಿಯಂ, ವಿಟಮಿನ್ ಸಿ ಹೇರಳವಾಗಿ ಇದೆ. ಇದನ್ನು ತಿನ್ನುವುದರಿಂದ ಜೀರ್ಣಶಕ್ತಿ ಹಾಗೂ ರೋಗನಿರೋಧತೆ ಹೆಚ್ಚುತ್ತದೆ. ಈ ಪರೋಟವನ್ನು ಮಾಡಿಟ್ಟುಕೊಂಡ್ರೆ ನೀವು ಪ್ರಯಾಣ ಮಾಡುವಾಗ ರೈಲಿನಲ್ಲಿ, ಬಸ್ಸಿನಲ್ಲಿ ದೂರದ ಊರಿಗೆ ಹೋಗ್ತಾ ಇದ್ದರೆ ತೆಗೆದುಕೊಂಡು ಹೋಗಬಹುದು. ಇದನ್ನು ಸುಮಾರು 2 ದಿನದವರೆಗೆ ಹಾಗೆ ಇಟ್ಟರೂ ಕೂಡ ಹಾಳಾಗುವುದಿಲ್ಲ. ಮತ್ತು ಸೈಡಿಗೆ ಸೈಡ್ ಡಿಶ್ ಅಂತ ಉಪ್ಪಿನಕಾಯಿ ಇದ್ದರೆ ಸಾಕಾಗುತ್ತೆ ತಿನ್ನಲಿಕ್ಕೆ. ಉಪ್ಪಿನಕಾಯಿನೂ ಬೇಡ, ಹಾಗೆ ತಿನ್ಬೋದು. ನಾನು ಇಲ್ಲಿ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಉಪ್ಪು ಬೆರೆಸಿ ಇಟ್ಟಿದ್ದೆ. ಇವಾಗ ಅದಕ್ಕೆ ಕರಿ ಎಳ್ಳು, ಜೀರಿಗೆ, ಓಮ ಹಾಕ್ಕೊಳ್ತಾ ಇದ್ದೇನೆ. ಮೊದಲಿಗೆ 2 ಚಮಚ ಕರಿ ಎಳ್ಳು ಹಾಕ್ಕೊಂಡೆ. ಬಿಳಿ ಎಳ್ಳನ್ನು ಹಾಕ್ಕೊಳ್ಬಹುದು. ಈ ಮಸಾಲೆ ನೀವು ನಿಮಗೆ ಬೇಕಾದಷ್ಟು ಹಾಕ್ಕೊಳ್ಬೋದು, ಅಂದರೆ ಪ್ರಮಾಣ 1 ಚಮಚ ಬೇಕಾದರೆ 1 ಚಮಚ. ಕೆಲವರಿಗೆ ಓಮ ಇಷ್ಟ ಆಗುತ್ತೆ, ಅವರು ಓಮ ಜಾಸ್ತಿ ಹಾಕ್ಕೊಳ್ಬಹುದು. ಇಷ್ಟ ಆಗದವರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬಹುದು. ಓಮ ಜೀರಿಗೆ ಹಾಕುವಾಗ ಅದನ್ನು ಸ್ವಲ್ಪ ಕೈಯಲ್ಲಿ ಹಾಗೆ ಪ್ರೆಸ್ ಮಾಡಿ ಹಾಕ್ಕೊಳ್ಳಿ. ಜೀರಿಗೆ ಹಾಕಿ ಆಯಿತು. ಇನ್ನು ಓಮ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಆ ಥರ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಹಾಕಿ. ಹೀಗೆ ಮಸಾಲೆ ಹಾಕೋದರಿಂದ ಒಳ್ಳೆ ಘಮ ಬರ್ತದೆ. ನಾನು ಈಗ 2 ಚಮಚ ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ 2 ಚಮಚ ಎಣ್ಣೆನೂ ಹಾಕ್ಕೊಳ್ಬೋದು. ನಾನು ಈಗ 1 ಸೌಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಮೊಸರನ್ನು ಹಾಕುವುದರಿಂದ ಪರೋಟ ಮೃದುವಾಗಿ ಬರ್ತದೆ, ಲಟ್ಟಿಸಲು ಸುಲಭವಾಗುತ್ತದೆ. ಆಮೇಲೆ ನಾನು ಖಾರ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಾನು ಇಲ್ಲಿ 1 ಸ್ಪೂನ್ ಖಾರ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ 3 ಕಪ್ ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. 1 ಕಟ್ ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೇನೆ. ಗೋಧಿ ಹಿಟ್ಟು ಹಾಕಿ ಚೆನ್ನಾಗಿ ಮೃದುವಾಗಿ ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟು ನಾದಿದ ಹಾಗೆ ನಾದಿ ಇಟ್ಕೊಳ್ಳಿ. ಮಸಾಲೆಗಳನ್ನು ಹಾಕ್ಕೊಳ್ಳೋದ್ರಿಂದ ಈ ಪರೋಟವನ್ನು ನೀವು ಹಾಗೆ ತಿನ್ನಬಹುದು.
ಯಾರು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಮೇಥಿ ಪರೋಟದ ಹಿಟ್ಟು ಈ ಥರ ಬರಬೇಕು. ಚೆನ್ನಾಗಿ ನಾದ್ಕೊಂಡು ಈ ಥರ ಮಾಡಿ ಇಟ್ಕೊಳ್ಳಿ. ಇದನ್ನು ಈಗ ಒಂದು 1-1.5 ಗಂಟೆ ತನಕ ಬಿಡಬೇಕು. ನೋಡಿ, ಸಾಫ್ಟಾಗಿ ಬಂದಿದೆ. ನೀವು ಎಷ್ಟು ತರಹದ ಪರೋಟಗಳನ್ನು ಮಾಡುತ್ತೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ನಾನು ಮೂಲಂಗಿ ಪರೋಟ ಹೇಗೆ ಮಾಡುವುದು ಎಂದು ವಿಡಿಯೋ ಹಾಕಿದ್ದೇನೆ, ನೋಡದಿದ್ದರೆ ನೋಡಿಕೊಂಡು ಬನ್ನಿ. ಯಾರು ಮೂಲಂಗಿ ಪರೋಟ ಟ್ರೈ ಮಾಡಿದ್ದೀರಾ ಎಂದು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಹೇಗೆ ಲಟ್ಟಿಸ್ತಾ ಇದ್ದೇನೆ ಅಂತ. ಸಾಧಾರಣ ರೌಂಡ್ ಶೇಪ್ ಬರುತ್ತೆ, ಪರ್ಫೆಕ್ಟ್ ಅಂತ ನಾನು ಹೇಳೋದಿಲ್ಲ. ನೀವು ಈ ಪ್ರೊಸೀಜರ್ ಯೂಸ್ ಮಾಡಿದರೆ ಪರೋಟ ಸಾಫ್ಟಾಗಿ ಬರ್ತದೆ. ಈಗ ಚಪಾತಿ ತವ ಬಿಸಿಯಾಗಿದೆ. ನಾನು ಪರೋಟವನ್ನು ಹಾಕ್ಕೊಳ್ತಾ ಇದ್ದೇನೆ. ಇಲ್ಲಿ ನಾನು ಕಬ್ಬಿಣದ ತವ ಉಪಯೋಗಿಸ್ಕೊಂಡಿದ್ದೇನೆ, ನಾನ್ ಸ್ಟಿಕ್ ಬೇಡ ಅಂತ. ನೋಡಿ, ಈಗ ಸ್ವಲ್ಪ ಬೇಯಲಿ, ಆಮೇಲೆ ಇದನ್ನು ತಿರುವಿ ಹಾಕೋಣ. ಈಗ ಸ್ವಲ್ಪ ತುಪ್ಪ ಹಚ್ಕೊಳ್ಬೇಕು, ತುಪ್ಪ ಅಥವಾ ಎಣ್ಣೆ. ಈ ಪರೋಟ ಆರೋಗ್ಯಕರ. ಮೆಂತ್ಯ ಸೊಪ್ಪಿನಲ್ಲಿ ಕಬ್ಬಿಣದ ಅಂಶ, ಕ್ಯಾಲ್ಸಿಯಂ, ವಿಟಮಿನ್ ಹೇರಳವಾಗಿ ಇರೋದರಿಂದ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ನೀವು ತಪ್ಪದೆ ಮಾಡಿ ನೋಡಿ. ಈ ಥರ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ನಿಮಗೆ ಈ ರೆಸಿಪಿ ಇಷ್ಟವಾಗಿದೆ ಅಂದ್ಕೊಳ್ತಾ ಇದ್ದೇನೆ.
ನೋಡಿ, ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.